ಒಂದು ದಿನ ಸ್ವಾರ್ಥಿ ನರಿಯೊಂದು ಕೊಕ್ಕರೆಯನ್ನು ಊಟಕ್ಕೆ ಕೇಳಿಕೊಂಡಿತು. ನರಿಯ ಆಹ್ವಾನ ಕೊಕ್ಕರೆಗೆ ತುಂಬಾ ಸಂತೋಷ ತಂದಿತು ಮತ್ತು ಕೊಕ್ಕರೆ ಸಮಯಕ್ಕೆ ಸರಿಯಾಗಿ ನರಿಯ ಮನೆಗೆ ಊಟಕ್ಕೆ ಬಂದು ತನ್ನ ಉದ್ದನೆಯ ಕೊಕ್ಕಿನಿಂದ ಬಾಗಿಲು ತಟ್ಟಿತು. ನರಿ ಕೊಕ್ಕರೆಯನ್ನು ಊಟದ ಮೇಜಿನ ಬಳಿಗೆ ಕರೆದೊಯ್ದು ಆಳವಿಲ್ಲದ ಬಟ್ಟಲುಗಳಲ್ಲಿ ಇಬ್ಬರಿಗೂ ಸೂಪ್ ನೀಡಿತು. ಬಟ್ಟಲು ಕೊಕ್ಕರೆಗೆ ತುಂಬಾ ಆಳವಿಲ್ಲದ ಕಾರಣ ಕೊಕ್ಕರೆ ಯಾವುದೇ ಸೂಪ್ ತಿನ್ನಲು ಸಾಧ್ಯವಾಗಲಿಲ್ಲ. ಮತ್ತೊಂದೆಡೆ ನರಿ ಬೇಗನೆ ತನ್ನ ಸೂಪ್ ಅನ್ನು ತಿಂದು ಮುಗಿಸಿತು. ಕೊಕ್ಕರೆ ಅಸಮಾಧಾನಗೊಂಡಿತು ಮತ್ತು ಕಿರಿಕಿರಿಗೊಂಡಿತು. ಆದರೆ ಕೊಕ್ಕರೆ ಅದನ್ನು ತೋರಿಸಲಿಲ್ಲ. ಪಾಠ ಕಲಿಸಲು ಮರುದಿನ ರಾತ್ರಿ ಊಟ ಮಾಡಲು ನರಿಯನ್ನು ಕೇಳಿಕೊಂಡಳು. ಕೊಕ್ಕರೆ ಎರಡು ಎತ್ತರದ ತೆಳುವಾದ ಹೂದಾನಿಗಳಲ್ಲಿ ಸೂಪನ್ನು ಸಹ ಬಡಿಸಿದಳು. ಕೊಕ್ಕರೆ ಹೂದಾನಿಯಿಂದ ಸೂಪನ್ನು ಹೀರಿತು. ಆದರೆ ನರಿ ತನ್ನ ಚಿಕ್ಕ ಕುತ್ತಿಗೆಯಿಂದಾಗಿ ಹಾಗೆ ಮಾಡಲು ಸಾಧ್ಯವಾಗಲಿಲ್ಲ. ನರಿಗೆ ತಾನು ತಪ್ಪು ಮಾಡಿದೆ ಎಂದು ಅರಿವಾಯಿತು. ಕತೆಯ ನೀತಿ: ಎಂದಿಗೂ ಸ್ವಾರ್ಥಿಯಾಗಬೇಡಿ. Thanks for watching.